ಸ್ವತಃ UPಯ ಮುಖ್ಯಮಂತ್ರಿ ಆಗಿರ್ತಕ್ಕಂತಹ, ನಿಮಗೆ ಗೊತ್ತಿದೆ ಅವ್ರು ಯಾರು ಅಂತ, ಬುಲ್ಡೋಜರ್ ಬಾಬಾ ಹೇಳಿದ್ರಿ.
भगवान है कहाँ रे तू।
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ ಸ್ನೇಹಿತರೆ. ಇವತ್ತು ayodhyaಯಲ್ಲಿ Ram mandir ನಿರ್ಮಾಣ ಮಾಡ್ತು BJP. ಆದರೆ ಒಂದಿಷ್ಟು ಯೂಟ್ಯೂಬ್ ಚಾನಲ್ಗಳು, ರಾಷ್ಟ್ರೀಯ ಚಾನಲ್ಗಳು, ಅಂದರೆ ರಾಷ್ಟ್ರೀಯವಾದ ಚಾನಲ್ಗಳು ಅಥವಾ ರಾಷ್ಟ್ರೀಯವಾದಿ ಚಾನಲ್ಗಳು ಅಂತ ಹೇಳಿ ಏನು ಹೇಳ್ತೀವಿ, ಅವುಗಳು ayodhyaಯಲ್ಲಿರ್ತಕ್ಕಂಥ ಹಿಂದೂಗಳನ್ನು ಬೇಯುವಂತಹ ಕೆಲಸವನ್ನು ಮಾಡ್ತಾ ಇವೆ. ಯಾಕೆ ಬೇಯ್ತಾ ಇವೆ ಅಂತಂದರೆ, ಅಲ್ಲಿ Ram mandir ನಿರ್ಮಾಣ ಮಾಡ್ತು. ಅಂದರೆ ayodhyaಯಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ Ram mandir ನಿರ್ಮಾಣ ಮಾಡ್ತು BJP. ಮತ್ತು ಅಲ್ಲಿ ಅನೇಕ ಸುಧಾರಣೆಗಳನ್ನು ಮಾಡ್ತು. ಏರ್ಪೋರ್ಟ್ ಆಗಿರ್ಬೋದು, ರೈಲ್ವೆ ನಿಲ್ದಾಣ ಅಥವಾ ಈ ಏರ್ಪೋರ್ಟ್, ಅಲ್ಲಿರ್ತಕ್ಕಂತಹ ಕೆಲವಿಷ್ಟು ಅವಶ್ಯಕತೆ ವಸ್ತುಗಳೇನಿರ್ತವೆ ಅವುಗಳನ್ನೆಲ್ಲ ಒದಗಿಸ್ತು. ನಂತರ ಅಲ್ಲಿರ್ತಕ್ಕಂತಹ ಜನರಿಗೆ ಒಂದಿಷ್ಟು ಕೆಲಸನೂ ಸಿಕ್ತು. ಮತ್ತು ಸುಮಾರು 500 ವರ್ಷಗಳ ಕಾಲ ಹಿಂದೂಗಳು ಅಂದ್ಕೊಂಡಿಲ್ಲದೆ ಇರ್ತಕ್ಕಂತಹ ಒಂದು ಮಹತ್ ಕಾರ್ಯವನ್ನ BJP ಮಾಡ್ತು ಅಂತ ಹೇಳಿ ಎಲ್ಲ ಹಿಂದೂಗಳು ಅಂದ್ಕೊಂಡಿದ್ರು. ನಂತರ ಅದು ಅಂದ್ಕೊಳ್ಳೋದು ಸಹಜವೇ, ಯಾಕಂದರೆ BJP ಆ ಥರ ನಿರ್ಮಾಣ ಮಾಡ್ತು Ram ಮಂದಿರವನ್ನು. ಸೊ ಅದನ್ನು ಪಕ್ಕಕ್ಕಿಟ್ಟರೆ ಅಲ್ಲಿರ್ತಕ್ಕಂತಹ, ಅಂದರೆ ayodhyaಯಲ್ಲಿರ್ತಕ್ಕಂತಹ ಜನ ನಿಜಕ್ಕೂ ಇದರಿಂದ ಒಳ್ಳೆಯ ರೀತಿಯಲ್ಲಿ ಲಾಭವನ್ನು ಪಡ್ಕೊಂಡ್ರ ಅಂತಕ್ಕಂತಹ ವಿಷಯಕ್ಕೆ ಬಂದರೆ ayodhya ಜನ ಹೇಳೋದೇ ಬೇರೆ. ಈಗ ಅದು ಏನು ಅಂತ ತೋರಿಸ್ಬಿಟ್ಟಿದ್ದಾರೆ. ಸತತ ಸುಮಾರು ವರ್ಷಗಳ ಹಿಂದೆನೂ ಸಹ BJP ಅಲ್ಲಿ ಲಾಭವನ್ನು ಪಡ್ಕೊಳ್ತಾ ಇತ್ತು. ಆದರೆ ಈ ಸಾರಿ ಸೀಟುಗಳಿಂದ, ಅನೇಕ ಸೀಟುಗಳಿಂದ ವಂಚಿತ ಆಗಿದೆ, ನಿಮಗೆ ಗೊತ್ತಿದೆ. ಅಲ್ಲಿ ಅವಧೇಶ್ ಪ್ರಸಾದ್ ಅಂತಕ್ಕಂತಹ ವ್ಯಕ್ತಿ ವಿನ್ ಆಗಿದ್ದಾರೆ, ಲಲ್ಲು ಸಿಂಗ್ ಅಂತಕ್ಕಂತಹ ವ್ಯಕ್ತಿ ಫೇಲ್ ಆಗಿದ್ದಾರೆ, ಅಂದರೆ ಅವರು ಬಿದ್ದಿದ್ದಾರೆ. ಈ ಲಲ್ಲು ಸಿಂಗ್ ಅಂತಕ್ಕಂತಹ ವ್ಯಕ್ತಿ BJPಯಿಂದ ಕಣಕ್ಕಿಳಿದಿದ್ರು. ಈ ಫೈಜಾಬಾದ್ ಏನಿದೆ, ಫೈಜಾಬಾದ್ ಲೋಕಸಭಾ ಕ್ಷೇತ್ರ ಏನಿದೆ ಅಲ್ಲಿಂದ ಕಣಕ್ಕಿಳಿದಿದ್ರು. ayodhya ಒಂದು ವಿಧಾನಸಭಾ ಕ್ಷೇತ್ರ ಅಲ್ಲಿ. ಅದೇ Ram mandir ನಿರ್ಮಾಣ ಮಾಡಿದ್ರು ayodhyaಯಲ್ಲಿ ಅಂತ ಹೇಳಿ ಈ ಸಾರಿ ಬಹಳ ನಿರೀಕ್ಷೆಯನ್ನು ಇಟ್ಕೊಂಡಿದ್ರು, ಫೈಜಾಬಾದ್ ಲೋಕಸಭಾ ಕ್ಷೇತ್ರದಲ್ಲಿ ಈ ಲಲ್ಲು ಸಿಂಗ್ ಬರ್ತಾರೆ ಅಂತ ಹೇಳಿ. ಆದ್ರೆ ಲಲ್ಲು ಸಿಂಗ್ ಬರಲಿಲ್ಲ. ಯಾಕೆ ಬರಲಿಲ್ಲ? ನಿಜವಾಗ್ಲೂ ಹಿಂದೂಗಳು ಹಿಂದುತ್ವ ಬೇಡ ಅಂತ ಇವರನ್ನ ಬಿಟ್ರ? samajavad party ಏನಿದೆ ಅದಕ್ಕೆ ಕೈ ಹಾಕ್ಬಿಟ್ರ? ಒಂದಿಷ್ಟು ಅನುಮಾನಗಳು ಎಲ್ಲ ಹಿಂದೂಗಳಲ್ಲಿ ಬರುವಂಥದ್ದು ಸಹಜ. ಅನೇಕ ಈ ಯೂಟ್ಯೂಬ್ ಚಾನೆಲ್ಗಳು ಇವತ್ತು ಇದನ್ನ ಹಾಕ್ಕೊಂಡು ರುಬ್ತಾ ಇವೆ. ಅಲ್ಲಿರ್ತಕ್ಕಂಥ ಹಿಂದೂಗಳಿಗೆ ಬೈತಾ ಇದ್ದಾರೆ, ಇನ್ನು ಹಿಂದೂಗಳು ನಿದ್ದೆಯಲ್ಲಿದ್ದಾರೆ ಅಂತ ಹೇಳ್ತಿದ್ದಾರೆ. ಆದ್ರೆ ನಿಜವಾಗ್ಲೂ ಅಲ್ಲಿರ್ತಕ್ಕಂಥ ಹಿಂದೂಗಳಿಗೆ ಏನ್ ಅನ್ಯಾಯ ಆಗಿದೆ ಅದನ್ನ ಇವರು ನೋಡಿದಾರ? ನೋಡಿಲ್ಲ. ಕೇವಲ ಇಡೀ ಭಾರತದ ಒಂದು ಕಾನ್ಸೆಪ್ಟ್ ಅನ್ನ ತಲೆಯಲ್ಲಿಟ್ಕೊಂಡು ಮಾತನಾಡ್ತಿದ್ದಾರೆ.
ಇಲ್ಲಿ ನಾನು ಈ ಅವ್ರು ಹೇಳಿದ್ದು ಸುಳ್ಳು, ಇವ್ರು ಹೇಳಿದ್ದು ಸತ್ಯ ಅಂತ ಹೇಳ್ತಾ ಇಲ್ಲ. ಆದ್ರೆ ನಿಜವಾಗ್ಲೂ ayodhyaಯಲ್ಲಿ ಏನಾಗಿದೆ? ayodhyaಯಲ್ಲಿ ಈ ಲಲ್ಲೂ ಸಿಂಗ್ ವ್ಯಕ್ತಿ ಅಂತ ಏನಿದ್ದಾರೆ, ಇವರು ಅಲ್ಲಿರ್ತಕ್ಕಂತಹ ಜನಕ್ಕೆ ಯಾವುದೇ ರೀತಿಯಾದಂತಹ ಉಪಯೋಗಕ್ಕೆ ಬಾರದ ವ್ಯಕ್ತಿಯಾಗಿದ್ರು. ಕೇವಲ ಇಲೆಕ್ಷನ್ ಟೈಮಲ್ಲಿ ಮಾತ್ರ ಇವರ ಯೋಗಕ್ಷೇಮಕ್ಕೆ ಬರುವಂತಹ ವ್ಯಕ್ತಿಯಾಗಿದ್ರು. ನಂತರ ಉಳಿದ ದಿನಗಳಲ್ಲಿ ಜನರ ಕೈಗೆ ಸಿಗ್ತಾ ಇರಲಿಲ್ಲ ಈ ಮಹಾರಾಯ. ಈ ಪುಣ್ಯಾತ್ಮ ಒಂದು ಪಟಾಲಂ ಕಟ್ಕೊಂಡಿದ್ರಂತೆ. ಆ ಪಟಾಲಮ್ಮು ಅಲ್ಲಿರ್ತಕ್ಕಂಥ, ಅಂದ್ರೆ ayodhyaದಲ್ಲಿ ಅಲ್ಲಿರ್ತಕ್ಕಂತಹ ಜಮೀನಿಗೆ ಸಾಕಷ್ಟು ಬೆಲೆ ಬಂದಿದೆ ಈಗ Ram ಮಂದಿರ ಆದ್ಮೇಲೆ. ಅಲ್ಲಿರ್ತಕ್ಕಂತಹ ಒಂದು ಸೈಟನ್ನ, ಒಂದು ಮನೆಯನ್ನ ಮಾರಬೇಕು ಅಂತಂದ್ರೆ ಈ ಲಲ್ಲೂ ಸಿಂಗ್ ಪರ್ಮಿಷನ್ ಬೇಕಿತ್ತಂತೆ. ಅವನು ಹೇಳಿದ ರೇಟಿಗೆ ಅವನು ಯಾವ್ರಿಗೆ ಹೇಳ್ತಾನೆ ಅವನಿಗೆ ಇಲ್ಲಿರ್ತಕ್ಕಂತಹ ಸ್ಥಳವನ್ನ ಅಥವಾ ಅಲ್ಲಿರ್ತಕ್ಕಂತಹ ಒಂದು ಜಮೀನನ್ನ, ಮನೆಯನ್ನ ಮಾರುವಂತಹ ಪರಿಸ್ಥಿತಿ ayodhya ಜನಕ್ಕಿತ್ತಂತೆ. ಹೀಗಿರುವಾಗ ಅಲ್ಲಿರ್ತಕ್ಕಂಥ ಹಿಂದೂಗಳು ತುಂಬಾನೇ ರೋಷ ಹೋಗಿದ್ರು. ಯಾವಾಗಪ್ಪ ಇವನು ತೊಲಗ್ತಾನೆ, ಒಂದು ಆಪ್ಷನ್ನೇ ಇಲ್ವಾ ನಮ್ಗೆ ಬೇರೇನು ಅಂತ ಹೇಳಿ ಅನ್ಕೊಳ್ತಾ ಇದ್ರು. ಅವಾಗ ಆಪ್ಷನ್ ಆಗಿ ಬಂದಿರೋದೇ samajavad party. ಈ samajavad party ಏನಿದೆ ಅದನ್ನ ಹಿಡ್ಕೊಂಡು ಇವತ್ತು ಅಲ್ಲಿನ ಜನ ಕೂಗ್ತಾ ಇದ್ದಾರೆ. ಅಲ್ಲಿ ಅವಧೇಶ್ ಪ್ರಸಾದ್ ಅಂತಕ್ಕಂತಹ ವ್ಯಕ್ತಿ ಇವತ್ತು ಗೆದ್ದಿದ್ದಾರೆ. ಅವಧೇಶ್ ಪ್ರಸಾದ್ ಒಂದು ಲೂಫೋಲನ್ನ, BJPಯ ಒಂದು ಲೂಫೋಲನ್ನ ಹಿಡ್ಕೊಂಡ್ಬಿಟ್ರು. ಏನು ಅಂತಂದ್ರೆ ಈ ಲಲ್ಲೂ ಸಿಂಗನ ಬಗ್ಗೆ ಅನೇಕ ಈ ಆರೋಪಗಳು ಅಲ್ಲಿದ್ದು, ಅಂದ್ರೆ ಆ ಪ್ರದೇಶದಲ್ಲಿ ಅನೇಕ ಆರೋಪಗಳಿದ್ದು, ಈತ ಒಬ್ಬ ಅಭಿವೃದ್ಧಿ ಮಾಡುವಂತಹ ವ್ಯಕ್ತಿ ಅಲ್ಲ, ಇಲ್ಲಿ ಏನು ಅಭಿವೃದ್ಧಿ ಆಗಿಲ್ಲ ರೀ ಅಂತ ಹೇಳಿ ಇಲ್ಲಿ ಈ ಕೇಂದ್ರಕ್ಕೆ ಸಹ ತಿಳಿಸಲಾಗಿತ್ತು ಮತ್ತು ಪ್ರಚಾರಕ್ಕೆ ಬಂದಾಗ್ಲೂ ಸಹ ತಿಳಿಸಲಾಗಿತ್ತು. ಆದ್ರೆ ಕೇಂದ್ರದ ನಾಯಕರು ಗಮನ ಹರಿಸಲಿಲ್ಲ. ಸ್ವತಃ UPಯ ಮುಖ್ಯಮಂತ್ರಿ ಆಗಿರ್ತಕ್ಕಂತಹ, ನಿಮಗೆ ಗೊತ್ತಿದೆ ಅವ್ರು ಯಾರು ಅಂತ, ಬುಲ್ಡೋಜರ್ ಬಾಬಾ ಹೇಳಿದ್ರಿ, ಅವರು ಬೇಡ, ಆ MP ಬೇಡ, ಮತ್ತೆ ಅವ್ರು MP ಆಗೋದು ಬೇಡ ಅಂತ ಹೇಳಿ ಹೇಳಿದ್ರಂತೆ. ಆದ್ರೆ ಕೇಂದ್ರದಲ್ಲಿರ್ತಕ್ಕಂತಹ ನಾಯಕರು ಇದಕ್ಕೆ ಕ್ಯಾರೆ ಅನ್ಲಿಲ್ಲ. ಅವರೇ ಇರಲಿ, ಹಿರಿಯರಿದ್ದಾರೆ, ಗೆಲ್ಲಿಸ್ಕೊಂಡು ಬರ್ತಾರೆ, ಹೇಗಾದ್ರೂ ನಾವು ayodhyaಯಲ್ಲಿ ಸಾಕಷ್ಟು ಸುಧಾರಣೆಗಳು ಮಾಡಿಬಿಟ್ಟಿದೀವಲ್ಲ ಅಂತ ಹೇಳಿ ಸುಮ್ಮನಾಗ್ಬಿಟ್ರಂತೆ. ಆದರೆ ಕೊನೆಗೆ ಈ ಲಲ್ಲೂ ಸಿಂಗ್ ಸೋತ, ಅವಧೇಶ್ ಪ್ರಸಾದ್ ಗೆದ್ದ. ಸೊ ಹೀಗೆ ಯಾವುದೇ ನಾವು ಒಂದು ಕೆಲಸದ ಮೇಲೆ ಓವರ್ ಕಾನ್ಫಿಡೆನ್ಸ್ ಆಗಿರಬಾರ್ದು. ನಂತರ ಅಲ್ಲಿ ನಿಜವಾಗ್ಲೂ ಆ ಪ್ರದೇಶದಲ್ಲಿ ಏನಾಗಿದೆ ಅಂತಕ್ಕಂಥದ್ದನ್ನ ನಾವು ತಿಳ್ಕೋಬೇಕು. ನಂತರ ಈ ಲಲ್ಲೂ ಸಿಂಗು ಒಂದು ಮಾತನ್ನ ಹೇಳಿದ್ರಂತೆ ಅಲ್ಲಿ, ಅಂದ್ರೆ ayodhya ಭಾಗದಲ್ಲಿ ಅಥವಾ UPಯ ಭಾಗದಲ್ಲಿ ಒಂದು ಮಾತನ್ನು ಹೇಳಿದ್ರಂತೆ. ಏನು ಅಂತಂದ್ರೆ, 400ಕ್ಕಿಂತ ನಮಗೆ ಸೀಟ್ಗಳನ್ನ ಕೊಡಿ, ಆಮೇಲೆ ನಾವು ಸಂವಿಧಾನವನ್ನ ಬದಲಾಯಿಸಕ್ಕೆ ಹೆಲ್ಪ್ ಆಗತ್ರಿ ಅದು ಅಂತ ಹೇಳ್ತಿದ್ರಂತೆ. ಸೊ ಅಲ್ಲಿನ ಜನ ಇದರಿಂದ ರೋಷವಾಗಿದ್ರು. ಅಲ್ಲಿನ SC ST ಜನ ಆಗಿರ್ಬೋದು ಅಥವಾ OBC ಜನ ಇದನ್ನ ಕೇಳ್ಕೊಂಡು, ಅಂದ್ರೆ ಇವ್ರ ಮೇಲೆ ಈ ಅವಧೇಶ್ ಪ್ರಸಾದ್ ಒಂದಿಷ್ಟು ಭಾಷಣಗಳನ್ನು ಮಾಡ್ತಾರೆ. ನೋಡ್ರಿ, 400 ಸೀಟ್ಗಳು ಬಂದ್ರೆ ಸಂವಿಧಾನವನ್ನ ಚೇಂಜ್ ಮಾಡ್ತಾರೆ, ನಿಮ್ಮ SC ST ಮೀಸಲಾತಿ ಹೋಗುತ್ತೆ, ಹೀಗೆಲ್ಲ ಒಂದಿಷ್ಟು ಮಾತುಗಳಿರ್ತಾವಲ್ಲ, ಅವುಗಳೆಲ್ಲ ಮಾತನಾಡಿದ್ರು ಅವಧೇಶ್ ಪ್ರಸಾದ್. ಹೀಗಾಗಿ ಎಲ್ಲೋ ಒಂದ್ ಕಡೆ ayodhya ಯ ಜನ, ಈ ಫೈಜಾಬಾದ್ನ ಜನ, ಈ ಫೈಜಾಬಾದ್ ಲೋಕಸಭಾ ಕ್ಷೇತ್ರದ ಜನ ಲಲ್ಲು ಸಿಂಗರನ್ನ ಕೆಡೋಕೆ ಸಿದ್ಧವಾದ್ರು. ಹೀಗಿರುವಾಗ ಯಾವ ನರೇಂದ್ರ ಮೋದಿಜಿ ಬಂದ್ರೇನ್ರಿ, ಯಾವ ಸ್ವಾಮೀಜಿ ಬಂದ್ರೇನ್ರಿ, ಯಾವ ಬುಲ್ಡೇಜರ್ ಬಾಬಾ ಬಂದ್ರು ಸಹ ಅಲ್ಲಿನ ಜನಗಳ ಮನಸ್ಥಿತಿಯನ್ನ ಚೇಂಜ್ ಮಾಡ್ಲಿಕ್ಕಾಗಲ್ಲ. ಇದರಿಂದಾನೇ ಇವತ್ತು ಫೈಜಾಬಾದಲ್ಲಿ ಅಥವಾ ayodhyaಯಲ್ಲಿ ಲಲ್ಲು ಸಿಂಗನ ಬದಲು ಅವಧೇಶ್ ಪ್ರಸಾದನ್ನ ಆಯ್ಕೆ ಮಾಡಿದ್ರು ಅಲ್ಲಿನ ಜನ. ನರೇಂದ್ರ ಮೋದಿಯ ಕೇಂದ್ರ ಸರ್ಕಾರ ಈ ayodhya ಮೇಲೆ ಬಹಳ ಒಂದು ಹೋಪನ್ನು ಇಟ್ಕೊಂಡಿತ್ತು. ಅಂದ್ರೆ ಈ UP ನಮಗೆ ಒಂದು ಪ್ಲಸ್ ಪಾಯಿಂಟ್ ಆಗತ್ತೆ, ಅಲ್ಲಿ ramamandir ಉದ್ಘಾಟನೆ ಮಾಡಿರೋದ್ರಿಂದ ಎಲ್ಲ ಮತಗಳು ನಮಗ್ ಬೀಳ್ತವೆ, ಹೀಗಾಗಿ ನಾವು ಗೆದ್ದೇ ಗೆಲ್ತೀವಿ, ಯಾರೂ ಬೇಕಾಗಿಲ್ಲ ನಮ್ಗೆ. ಅದಕ್ಕೆ ಹೇಳಿದ್ರು ಈ ಸರಿ ಚಾಸೋ ಫಾರ್ ಅಂತ ಹೇಳಿ. ಅದಕ್ಕೆ ಈ ಚಾಸೋ ಫಾರನ್ನ ಇವತ್ತು ಜನ ಕೆಳಗಿಳಿಸಿದ್ದಾರೆ. ಹೀಗೆ ಒಂದು ರೀತಿ ಈ ಇನ್ನೊಬ್ಬರ ಹಂಗು ಇವತ್ತು BJPಗೆ ಬೇಕಾಗಿದೆ. ಇವತ್ತು ಇನ್ನೊಬ್ಬರನ್ನ ಅವಲಂಬನೆ ಮಾಡ್ಕೊಂಡ್ರೆ ತನ್ನ ಮಿತ್ರ ಪಕ್ಷಗಳನ್ನ ಅವಲಂಬಿಸಿ ಇವತ್ತು ಸರ್ಕಾರವನ್ನ ರಚನೆ ಮಾಡುವಂತಹ ಸ್ಥಿತಿ ಇವತ್ತು ನರೇಂದ್ರ ಮೋದಿಯವರಿಗೆ ಒದಗಿದೆ. ಆದ್ರೆ ನಾವು ಇಲ್ಲೊಂದು ಗಮನ ಹರಿಸಬೇಕು ಇವತ್ತು ಏನು ಅಂತಂದ್ರೆ, ಕೇವಲ ರಸ್ತೆಗಳನ್ನ ಮಾಡೋದ್ರಿಂದ ಅಥವಾ ದೊಡ್ಡ ದೊಡ್ಡ ರಸ್ತೆಗಳನ್ನ ಮಾಡೋದ್ರಿಂದ, ದೊಡ್ಡ ದೊಡ್ಡ ಸೇತುವೆಗಳನ್ನ ಮಾಡೋದ್ರಿಂದ, ದೊಡ್ಡ ದೊಡ್ಡ ಏರ್ಪೋರ್ಟ್ಗಳನ್ನ ಮಾಡೋದ್ರಿಂದ ಜನ ಅಭಿವೃದ್ಧಿ ಅನ್ನೋದಿಲ್ಲ. ಅದ್ರ ಬದಲು ಅಲ್ಲಿನ ಜನಗಳಿಗೆ ದಿನ ಅವಶ್ಯಕತೆ ಸಾಮಗ್ರಿಗಳೇನಿರ್ತವೆ ಅಥವಾ ದಿನ ಅವಶ್ಯಕ ವಸ್ತುಗಳೇನಿರ್ತವೆ ಅಥವಾ ಅವರಿಗೆ ದಿನಾಲು ಬದುಕಬೇಕಂದ್ರೆ ಏನೇನ್ ಬೇಕು, ನೀಡ್ಸ್ ಏನು ಅವರು ಅಂತ ಹೇಳಿ ತಿಳ್ಕೊಳ್ಬೇಕು. ಹೀಗಾಗಿ ಜನರ ಬದುಕಿನ ಬಗ್ಗೆ ಒಂದಿಷ್ಟು ಲಕ್ಷ್ಯವನ್ನು ಕೊಡಬೇಕು. ಈಗ ಏರ್ಪೋರ್ಟ್ ಆಗಿರ್ಬೋದು, ರಸ್ತೆ ಆಗಿರ್ಬೋದು, ಇವುಗಳೆಲ್ಲ ಬೇಡ ಅಂತ ಅಲ್ಲ. ಇವುಗಳ ಜೊತೆ ಜೊತೆಗೇನೆ ಜನರ ಒಂದು ಜೀವನಕ್ಕೂ ಸಹ ನಾವು ಒಂದಿಷ್ಟು ಬೆಲೆಯನ್ನ ಕೊಡಬೇಕು. ನಿರುದ್ಯೋಗದ ಕಡೆ ಸ್ವಲ್ಪ ಗಮನ ಕೊಡಬೇಕು. ಇವತ್ತು Uttar Pradesh ಆಗಿರ್ಬೋದು, ರಾಜಸ್ಥಾನ ಆಗಿರ್ಬೋದು, ಅನೇಕ ನಾವು ಉತ್ತರ ಭಾಗದ ರಾಜ್ಯಗಳಲ್ಲಿ ನೋಡ್ತಾ ಇದೀವಿ ನಾವು. ಅಲ್ಲಿನ ಅನೇಕ ಯುವಕರು ಇವತ್ತು ನಮ್ಮ ಕರ್ನಾಟಕಕ್ಕೆ ಬಂದು ದುಡಿತಿದ್ದಾರೆ. ಇಲ್ಲಿ ಕರ್ನಾಟಕದ ಅನೇಕ ಭಾಗಗಳಲ್ಲಿ ಟೀ ಪಾಯಿಂಟ್ಗಳನ್ನ ಇಟ್ಟು ಇವತ್ತು ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಹೀಗಾಗಿ ಅಲ್ಲಿ ಒಂದಿಷ್ಟು ಉದ್ಯೋಗಾವಕಾಶಗಳನ್ನ ಹೆಚ್ಚೆಚ್ಚು ಮಾಡಬೇಕು. ನರೇಂದ್ರ ಮೋದಿಯವರು ಹೇಳಿರುವಂಥದ್ದು, ಇವತ್ತು ಉದ್ಯೋಗದಲ್ಲಿ ನಾವು ಅನೇಕ ಅಂದ್ರೆ ಸಾವಿರಾರು ಉದ್ಯೋಗಗಳನ್ನ ನಿರ್ಮಾಣ ಮಾಡ್ತೀವಿ, ಸಾವಿರಾರು ಯುವಕರಿಗೆ ಉದ್ಯೋಗವನ್ನ ಕೊಡ್ತೀವಿ, ಅನೇಕ ಆಶ್ವಾಸನೆ ಕೊಟ್ಟಿದ್ರು. ಆದ್ರೆ ಅವುಗಳನ್ನ ಇವತ್ತು ಜಾರಿಗೆ ತಂದಿದ್ರೆ, ನಂತರ ಕೃಷಿ ಕಾಯ್ದೆಯನ್ನ ಜಾರಿಗೆ ತಂದ್ರು, ನಂತರ ಈ CAA NRC ಅನ್ನ ಜಾರಿಗೆ ತಂದ್ರು. ಇವುಗಳ ತಪ್ಪು ಅಂತ ಹೇಳ್ತಾ ಇಲ್ಲ, ಆದ್ರೆ ರೈತರಿಗೆ ಮನದಟ್ಟು ಮಾಡ್ಬೇಕ್ರಿ.
ಸರಿಯಾದಂತಹ ಒಂದು ಯೋಜನೆಯನ್ನು ಹಾಕಿಕೊಳ್ಬೇಕು. ಯಾವ ರೀತಿ ನೋಡ್ರಿ, ಈ ಕೃಷಿ ಕಾಯ್ದೆಯಿಂದ ರೈತರಿಗೆ ಈ ರೀತಿ ಪ್ರಯೋಜನಗಳಾಗ್ತವೆ ಅಂತೇಳಿ ಅವೇರ್ನೆಸ್ ಅನ್ನ ಮೂಡಿಸ್ಬೇಕು. ಅದ್ರ ಬದಲು ರೈತರನ್ನ ಒಂದು ಹೊಡೆದು ಓಡಿಸುವಂತಹ ಕೆಲಸವನ್ನ ಮಾಡಬಾರ್ದು. ನಂತರ ಈ CAA NRC ಅಂತಂದ್ರಲ್ಲ, ಇದಕ್ಕೆ ಸರಿಯಾದಂತಹ ಒಂದು ತಿಳುವಳಿಕೆಯನ್ನ ಜನರಲ್ಲಿ ಮೊದಲು ನೀಡಬೇಕು, ಆಮೇಲೆ CAA NRCಗಳನ್ನ ತರಬೇಕು. ಹೀಗಿದ್ದಾಗ ಮಾತ್ರ ಇವು ಯಶಸ್ವಿ ಆಗೋಕ್ಕೆ ಸಾಧ್ಯ. ಎಲ್ಲೋ ಒಂದ್ ಕಡೆ ನರೇಂದ್ರ ಮೋದಿಯವರ ಕೇಂದ್ರ ಸರ್ಕಾರ ಅಥವಾ ಈ ಸರ್ಕಾರ ಏನಿದೆ, ಇದು CAA NRC ಈ ಕೃಷಿ ಕಾಯ್ದೆಗಳನ್ನ ತಂದುವಲ್ವಾ, ಇವುಗಳನ್ನ ಸರಿಯಾದಂತಹ ಒಂದು ಇದರ ಉಪಯೋಗ ಏನು, ಇದರ ದುರುಪಯೋಗ ಏನಾಗತ್ತೆ, ಇವುಗಳೆಲ್ಲ ಸರಿಯಾಗಿ ತಿಳಿಸ್ಕೊಡ್ಬೇಕಾಗಿತ್ತು. ಆದ್ರೆ ತಿಳಿಸ್ಕೊಡ್ದೇನೆ ಈ ರೀತಿ ದಂಗೆಗಳಿಗೂ ಕಾರಣವಾಯಿತು ಕೇಂದ್ರ ಸರ್ಕಾರ. ಇದರಿಂದ ಇವತ್ತು ನರೇಂದ್ರ ಮೋದಿಯ ನೇತೃತ್ವದ ಸರ್ಕಾರದಲ್ಲಿ ಇನ್ನೊಬ್ಬರನ್ನ ತೆಗೆದುಕೊಳ್ಳುವಂತಹ ಪರಿಸ್ಥಿತಿಗೆ ಇವತ್ತು BJP ಬಂದು ಒದಗಿದೆ. ಸೊ ಸ್ನೇಹಿತರೆ, ayodhya ಬಗ್ಗೆ ಇದಿಷ್ಟು ಮಾಹಿತಿಯಾಗಿತ್ತು. ಯಾಕಂದ್ರೆ ayodhyaಯಲ್ಲಿ ಇವತ್ತು Ram ಮಂದಿರವನ್ನ ನಿರ್ಮಾಣ ಮಾಡಿದರೂ ಸಹ BJP ಅಷ್ಟಕ್ಕಷ್ಟೇ ಅನ್ನುವ ರೀತಿಯಲ್ಲಿ ಇವತ್ತು ತನ್ನ ಒಂದು ಛಾಪನ್ನ ಮೂಡಿಸಿದೆ. ಸೊ ಮುಂದಿನ ದಿನಮಾನಗಳಲ್ಲಿ ಈ ಬಡವರ, ನಿರ್ಗತಿಕರ ಮತ್ತು ಈ ಕೆಳವರ್ಗದ ಜನ ಏನಿದ್ದಾರೆ ಅವರನ್ನ ಮೇಲೆತ್ತುವಂತಹ ಒಂದು ಕೆಲಸವನ್ನ ಅಥವಾ ಕಾರ್ಯವನ್ನ ಮಾಡಬೇಕು. ಕೇವಲ ಶ್ರೀಮಂತರ, ಧನಿಕರ, ಮೇಲ್ವರ್ಗದವರ ಬಗ್ಗೆ ವಿಚಾರಗಳನ್ನ ಮಾಡ್ತಾ ಹೋದ್ರೆ ನಮ್ಮ ಬಡ ಜನ ಅಥವಾ ನಮ್ಮ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರಿಗೂ ಉಳಿಗಾಲವಿಲ್ಲ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಏನು ಅಂತ ಹೇಳಿ ನಮ್ಮ ಜನ ತೋರಿಸ್ತಾರೆ. ಮತ್ತೊಂದು ರೋಚಕವಾಗಿರುವಂತಹ ವಿಶೇಷವಾಗಿರುವಂತಹ ವಿಡಿಯೋದೊಂದಿಗೆ ಮತ್ತೆ ತಮ್ಮ ಮುಂದೆ ಬಂದು ನಿಲ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.